ಆಮೇಲೆ ಜೆನಿಲಿಯಾ ನನ್ನ ಮಗಳು ಪಾತ್ರ ಮಾಡ್ತಿದ್ದಾರೆ. ಶ್ರೀಲೀಲನ ಇವನು ಕೊಟ್ಟಿದ್ದಾರೆ. ಬಟ್ ಓಕೆ, ಇಬ್ಬರು.
ಸರ್, ಕನಸುಗಾರ ನಮ್ಮ ರವಿ ಸರ್ ಮೇಲೆ ಲವ್, ಇಲ್ಲಿ ಹಾಡಲ್ಲೂ ಲವ್ ಇದೆ, ಲವ್ this moment ಅಂತ. ಈ ಸಿನಿಮಾದ ಬಗ್ಗೆ ಹೇಳುವಾಗ ಲವ್ this moment ಅಂತ ನಿಮ್ಗೆ ಅನ್ಸಿದ್ದು ಯಾವುದು ಸರ್?
ಅಲ್ಲ, ನನಗೆ ಹೀರೋಯಿನ್ ಕೊಟ್ಟಿದ್ದಾರೆ, ಸುಧಾರಾಣಿ ಅವ್ರು ಕೊಟ್ಟಿದ್ದಾರೆ. ಬಟ್ ಇವನು ಹುಟ್ಟಿದ ತಕ್ಷಣ ಕಳಿಸ್ಕೊಟ್ಬಿಡ್ತಾರೆ.
Live this moment.
ಇದ್ರೆ ನನಗೆ ಹಾಡು ಕೊಡಬೇಕು, ರೊಮ್ಯಾನ್ಸ್ ಕೊಡಬೇಕು. ಇವ್ರ ಪಕ್ಕದಲ್ಲಿ ಹುಡುಗಿ ಇದ್ರೆ ತಾನೇ ರಿಸ್ಕು, ಇರೋದೇ ಬೇಡ, ರಿಸ್ಕೇ ಬೇಡ. ತುಂಬ ಕ್ಯಾಲ್ಕುಲೇಟಿವ್, ಕಡಿಮೆ ಇಲ್ಲ. ಆಮೇಲೆ ನಿಮ್ದು ಇದೆ ನೋಡಿ, ಬೇಕಾದ್ರೆ ನೋಡಿ ಸರ್, ನಮ್ಗೆ ಗೊತ್ತಿದ್ದೇನೆ. ಹಾಂ ಹಾಂ ಹ್ಞೂ ಹ್ಞೂ ಇದು ಆ ಕೆಪಾಸಿಟಿ ಇವ್ರಿಗಿರೋದು. ಆಮೇಲೆ is not an ordinary person ರೀ, ನಿಜ ಹೇಳ್ತೀನಿ ನಾನು. ಇವಾಗ ಕೂರಿಸ್ಕೊಳ್ಳಿ, he can tell you 20 stories and is capable of telling stories. Is so knowledgeable. ಇವತ್ತವರೆಗೂ ನಾನು ಇಷ್ಟು ಜನ ಡೈರೆಕ್ಟರ್ಸಲ್ಲಿ ಯಾರಾದ್ರೂ ಕತೆ ಕೇಳಿಸ್ಕೋಬೋದು, ಇಲ್ಲ ಅದಕ್ಕೇನಾದ್ರೂ ಉತ್ತರ ಕೊಡ್ಬೋದು, ಇಲ್ಲ ಕರೆಕ್ಷನ್ ಹೇಳ್ಬೋದು ಅಂದರೆ ನಾನು ಇವರೊಬ್ಬರನ್ನೇ ಆಯ್ಕೆ ಮಾಡ್ತೀನಿ. ಇವಾಗ ನಾನು ಬೇಕಾದ್ರೆ 100 ಕತೆ ಇಲ್ಲೇ ಹೇಳಿಸ್ತೀನಿ ಅವ್ರಿಗೆ. ಅಷ್ಟು knowledgeable and he knows cinema and he knows emotions. Tricks ಗೊತ್ತು, ಸಿನಿಮಾ ಟ್ರಿಕ್ಸ್ ಅಂತ ಒಂದಿರ್ತವೆ, ಅದೇನು ಯಾವ ಎಮೋಷನ್ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದು ಚೆನ್ನಾಗಿ ಗೊತ್ತು ಅವ್ರಿಗೆ. ಆ್ಯಂಡ್ ನನಗೆ ಅವ್ರು ನೋಡಿದ್ರೆ ಈ ಇವರಿಬ್ಬರು ಜೋಡಿ ಇದೆಯಲ್ಲ, ವಂಡರ್ಫುಲ್ ಪೇರ್ ಇವರು. ಇವ್ರು ಅವ್ರನ್ನ ಬಿಟ್ಕೊಡಲ್ಲ, ಅವ್ರು ಇವ್ರನ್ನ ಬಿಟ್ಕೊಡೋದಿಲ್ಲ. ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ. It's well scripted story, colourful because of him. And yes, you can see the song, you can see the way the color is framed, every color is there in the frame. ಆ ಕಲರ್ ಅಂತ ಸಿನಿಮಾದಲ್ಲಿರುತ್ತೆ. ಹೋಗ್ತಾ ಹೋಗ್ತಾ it turns into very emotional dramatic turn ತಗೊಳುತ್ತೆ ಸಿನಿಮಾದಲ್ಲಿ. And the script line which are selected is totally new for the ಫಿಲ್ಮ್ಗೆ. Script wise ಹೊಸದು, ಲೈನ್ ತೊಗೊಂಡದ್ದು ಹೊಸ ಲೈನ್ ಅದು. ಅದು ಹೇಳ್ಬೇಡ ಅಂತ ಹೇಳಿದ್ದಾರೆ ಅವರು, ಅದಕ್ಕೆ ಅದು ಬಿಟ್ಟಿದ್ವಿ ಅಷ್ಟೇ ಸರ್. ಆಯ್ತು, ಹೋಗ್ಬೇಕಾ? ಅದು ಹೇಳಿ, ನೀವು ಎಕ್ಸ್ಪ್ರೆಷನ್ ಕೊಟ್ಟಿದ್ದು ಹೋಗಿ ಸಾಕು ಅಂದಂಗಿತ್ತು.
ರವಿ ಸರ್ ಜೊತೆ ಮಾತಾಡಿ ಗೆಲ್ಲಕ್ಕಾಗುತ್ತಾ?
ಓಕೆ, ಚಲೋ, thank you.
Sir, thank you so much. ಆ ಸತ್ಯ ಹೇಳುವಾಗ.